ಸುಮಾರು ಒಂದು 50 ವರ್ಷಗಳ ಹಿಂದೆ ಈ ಭಾರತ ದೇಶದ ವ್ಯವಸ್ಥೆ ಹೆಂಗಾಗಿತ್ತು ಅಂದ್ರೆ, ಇಂಗ್ಲೆಂಡಿನಲ್ಲಿ ಕುಳಿತುಕೊಂಡು ಅಲ್ಲಿ ಮಾಜಿ ಮೇಯರ್ ಒಬ್ಬರು ಮಾತಾಡ್ತಾ ಹೇಳ್ತಿದ್ರು, ಭಾರತ ಅಂದ್ರೆ ಹಾವಾಡಿಗರ ದೇಶ ಅಂತ ಮಾತಾಡೋರು, ಭಾರತ ಅಂದ್ರೆ ಬಿಕಾರಿಗಳ ನಾಡು ಅಂತ ಹೇಳೋರು, ಭಾರತ ಅಂದ್ರೆ ದರಿದ್ರರ ದೇಶ ಅಂತ ಹೇಳೋರು. ಆದ್ರೆ ಪರಿಸ್ಥಿತಿ ಇವತ್ತು ಏನಾಗ್ಬಿಡ್ತು ಅಂದ್ರೆ, ಇಂಗ್ಲೆಂಡಿನಲ್ಲಿ ಯಾರೋ ಒಬ್ರು ಕೂತ್ಕೊಂಡು ಭಾರತ ಅಂದ್ರೆ ಹಾವಾಡಿಗರ ದೇಶ, ದರಿದ್ರರ ದೇಶ, ಬಿಕಾರಿಗಳ ದೇಶ ಅನ್ನುವಂತಹ ಇಂಗ್ಲೆಂಡಿನ ಪ್ರಧಾನಮಂತ್ರಿ ಈಗ ಯಾರದಾರಂದ್ರೆ ಭಾರತೀಯ ಮೂಲದ ರಿಷಿ ಸುನಕ್ ಅವರೇ ಅದಾರಲ್ಲ. ಇದು ನಮ್ಮೆಲ್ಲರ ಹೆಮ್ಮೆಗೆ ಕಾರಣ ಆಗಬೇಕು. ನಾವೆಲ್ಲರೂ ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು. ಕಾರಣ ಏನು ಅಂದ್ರೆ, ಅರ್ನಾಲ್ಡ್ ಟಾಯ್ನಬಿ ಅನ್ನುವಂತಹ ಒಬ್ಬ ಇತಿಹಾಸಕಾರರು ಹೇಳ್ತಾರೆ, ಭಾರತವನ್ನ ಯಾರ್ಯಾರು ಆಳಿದ್ರಲ್ಲ ಅವರು ಮತ್ತೆ ಭಾರತದಿಂದ ಆಳಲ್ಪಡ್ತಾರೆ. ಅದು ಕೇವಲ ರಾಜಕೀಯವಾಗಿ ತೆಗೆದುಕೊಳ್ಳಬಾರದು, ಆಧ್ಯಾತ್ಮಿಕವಾಗಿನೂ ಅವ್ರು ನಮ್ಮನ್ನು ಆಳಬಹುದು, ಸಾಂಸ್ಕೃತಿಕವಾಗಿನೂ ನಮ್ಮನ್ನು ಆಳಬಹುದು ಅನ್ನುವಂಥ ಮಾತುಗಳನ್ನ ಖ್ಯಾತ ಇತಿಹಾಸಕಾರರೊಬ್ಬರು ಹೇಳ್ತಾರೆ. ಇವತ್ತು ಭಾರತ ಅನ್ನುವಂಥದ್ದು ಬದಲಾಗ್ತಾ ಇದೆ, ಭಾರತ ಅನ್ನುವಂಥದ್ದು ಬೆಳಗ್ತಾ ಇದೆ. ಯಾಕೆ ಬೆಳಗ್ತಾ ಇದೆ ಅಂತಂದ್ರೆ, ಶಿಕ್ಷಣದಿಂದಾಗಿ ಅಂಥದ್ದೊಂದು ಅದ್ಭುತವಾಗಿರುವಂತಹ ಕ್ರಾಂತಿಯನ್ನ ನಮ್ಮ ದೇಶದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಇವತ್ತು ಅಮೆರಿಕಾದ ಉಪಾಧ್ಯಕ್ಷರಾಗಿರುವಂತಹ ಕಮಲಾ ಹ್ಯಾರಿಸ್ ಅವರು ಬಹಳ ಹೆಮ್ಮೆಯಿಂದ ಹೇಳಿದರು, ನನ್ನ ಕುಟುಂಬದ ಮೂಲ ಯಾವ ದೇಶದ್ದು ಅಂದ್ರೆ ಭಾರತೀಯದ್ದು, ಭಾರತ ದೇಶದ್ದು ಅನ್ನುವಂಥ ಮಾತುಗಳನ್ನ ಹೆಮ್ಮೆಯಿಂದ ಅವರು ಹೇಳ್ತಾರಂದ್ರೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಇವತ್ತು ಅದೇ ಮಾತನ್ನ ನಾನು ಹೇಳ್ತಾ ಇರೋದು, ಭಾರತ ಅನ್ನುವಂಥದ್ದು ವಿಶ್ವಗುರು ರಾಷ್ಟ್ರ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಭಾಗದಲ್ಲಿ ಶಿಕ್ಷಣದ ಮೂಲಕ ನಮ್ಮ ಗ್ರಾಮೀಣ ಭಾಗದ ಜನರನ್ನ, ಗ್ರಾಮೀಣ ಭಾಗದ ಮಕ್ಕಳನ್ನ ಬೆಳೆಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ 30 ವರ್ಷಗಳ ಹಿಂದೆ ಇಲ್ಲಿ ಜೊಲ್ಲೆ ಕುಟುಂಬದವರು ಬಹಳ ಅದ್ಭುತವಾಗಿರುವಂತಹ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ಇದೀಗ ಸನ್ಮಾನ್ಯ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆಯವರು ಅತ್ಯಂತ ವಿಸ್ತೃತವಾಗಿ, ಅತ್ಯಂತ ಅಭಿಮಾನದಿಂದ ಈ ಮಾತುಗಳನ್ನು ಹೇಳಿದರು. ಅವರು ಮಾತಾಡ್ತಾ ಒಂದು ಮಾತು ಹೇಳಿದ್ರು, ಅಪ್ಪ ಅವರ, ನಾವು ಇಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದೀವಿ, ನಮ್ಮ ಜನ ಎಲ್ಲ ಎಷ್ಟು ಚಲೋ ಅಂದ್ರೆ, ನಾವೊಂದು ಶಿಕ್ಷಣ ಸಂಸ್ಥೆಯನ್ನು ತೆಗೆದು ಒಂದು ಏನೋ ಒಂದು ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ ಏನೋ ಒಂದು ಒಳ್ಳೇದು ಮಾಡಬೇಕು ಅಂತ ತಿಳ್ಕೊಂಡು ನಾವು ಮಾಡಿದ್ರೆ ಎಲ್ಲರೂ ನಮ್ಮನ್ನ ಅತ್ತೇ ಬಹಳ ಪ್ರೀತಿಯಿಂದ ನಮ್ಮನ್ನು ಕೈ ಹಿಡಿದು ಮುನ್ನಡೆಸ್ತಾ ಇದ್ದಾರೆ. ಇದೇ ನನ್ನ ಬದುಕಿನ ಭಾಗ್ಯ ಅನ್ನುವ ಮಾತುಗಳನ್ನ ನಿಮ್ಮೆಲ್ಲರ ಕುರಿತಾಗಿ ಅತ್ಯಂತ ಅಭಿಮಾನದಿಂದ ಆ ಮಾತುಗಳನ್ನ ಅವ್ರು ಹೇಳಿದರು. ಇದನ್ನೆಲ್ಲ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಒಂದು ಶಿಕ್ಷಣ ಬಹಳ ದೊಡ್ಡ ಕೆಲಸ ಮಾಡ್ತದೆ. ಅದಕ್ಕೆ ನಾಲೆಜ್ is power ಅಂತ ಹೇಳ್ತಾರೆ. ಶಿಕ್ಷಣವೇ ಶಕ್ತಿ ಅಂತ ನಾವೆಲ್ಲ ಹೇಳಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಅತ್ಯಂತ ಸುಸಂಸ್ಕೃತ ಮನೆತನದ, ಅತ್ಯಂತ ಅಪರೂಪದ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡಿರುವಂತಹ ಕುಟುಂಬದವರು, ಸಾಮಾಜಿಕ ನ್ಯಾಯವನ್ನು ಕಾಪಾಡುವಂಥವ್ರು, ಇಂಥ ಗ್ರಾಮೀಣ ಭಾಗದಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸೋದು ಅಂದ್ರೆ ಅದು ಬಹಳ ಕಷ್ಟ. ಅದು ನಮಗೆಲ್ಲ ಗೊತ್ತಿದೆ. ಸ್ವಾಮಿಗಳಾದಂಥವ್ರು ನಾವು ಮಠದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತೀವಿ, ಎಷ್ಟು ಕಷ್ಟ ಆಗ್ತದೆ ಅಂದ್ರೆ ಬಹಳ ಕಷ್ಟ ಆಗುವಂತ ಸಂದರ್ಭದಲ್ಲಿ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಅನ್ನೋ ಕಾರಣಕ್ಕಾಗಿನೇ ಒಂದು ಅದ್ಭುತವಾಗಿರುವಂಥ ಕ್ಯಾಂಪಸ್ ಅನ್ನ ಇಲ್ಲಿ ಕಟ್ಟಿದ್ದಾರೆ.
ನೋಡ್ರಿ, ನಮ್ಮ ಗ್ರಾಮಗಳ ಉದ್ಧಾರ ಆಗದ ಹೊರತು ಭಾರತ ಉದ್ಧಾರ ಆಗಂಗಿಲ್ಲ. ಈ ಮಾತನ್ನ ನಾನು ಹೇಳೋದಿಲ್ಲ, ನಮ್ಮ ದೇಶದ ರಾಷ್ಟ್ರಪಿತ ಎನಿಸಿಕೊಂಡಿರುವಂತಹ ಮಹಾತ್ಮ ಗಾಂಧೀಜಿಯವರು ಬಹಳ ಸ್ಪಷ್ಟವಾಗಿ ಹೇಳೋರು. ಏನ್ ಹೇಳ್ತಿದ್ರು ಅಂದ್ರೆ, ಈ ದೇಶದ ಗ್ರಾಮಗಳ ಉದ್ಧಾರ ಆಗದೆ ಹೊರತು ಭಾರತ ಉದ್ಧಾರ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂದ್ರೆ, ಇವತ್ತು ನೀವು ಗೂಗಲ್ ಮಾಡಿ ನೋಡ್ರಿ, ನಮ್ಮ ದೇಶದೊಳಗೆ ಎಷ್ಟು ಗ್ರಾಮಗಳದಾವಂದ್ರೆ 6,64,369 ಹಳ್ಳಿಗಳದಾವ. ಈ ಹಳ್ಳಿಗಳು ಎಷ್ಟು ದೊಡ್ಡ ಪ್ರಮಾಣದೊಳಗದಾವಂದ್ರೆ, ಈ ಹಳ್ಳಿಗಳ ಸುಧಾರಣೆ ಆಗದೆ ಹೊರತು ಭಾರತ ಸುಧಾರಣೆ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಹಳ್ಳಿಗಳನ್ನು ಸುಧಾರಣೆ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಟೊಂಕ ಕಟ್ಟಿ ನಿಂತುಕೊಂಡಿರುವಂತಹ ಒಂದು ಕುಟುಂಬ ಅಂದ್ರೆ ಅದು ಯಕ್ಸಂಬಾದ ಜೊಲ್ಲೆ ಕುಟುಂಬ ಅನ್ನುವಂಥದ್ದನ್ನ ನಾವೆಲ್ಲರೂ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಅವರು ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾವು ಶಶಿಕಲಾ ಅವರ ಬಗ್ಗೆ ಎಲ್ಲ ಕಡೆಗೂ ನಾನು ಹೇಳ್ತಾ ಇರ್ತೀನಿ. ಅವರ ಸದನದಲ್ಲಿ ನಿಂತುಕೊಂಡು ನಮ್ಮ ಶರಣರ ವಚನಗಳನ್ನು ಓತಪ್ರೋತವಾಗಿ ಪುಂಖಾನುಪುಂಖವಾಗಿ ವಚನಗಳನ್ನು ಹೇಳೋದನ್ನು ಕೇಳಿ ಬಹಳ ಖುಷಿ ಪಡ್ತಿದ್ದು ನಾನು. ಟಿವಿ ಮುಂದೆ ಕೂತ್ಕೊಂಡು ಅವ್ರು ಏನಾದರೂ ವಚನಗಳನ್ನು ಹೇಳ್ತಾ ಇದ್ರೆ ನಾವು ಇಲ್ಲೇನೆ ಕೂತ್ಕೊಂಡು ಚಪ್ಪಾಳೆ ಹಾಕಬೇಕು. ಯಾಕಂದ್ರೆ ಒಬ್ಬ ತಾಯಿಗೆ ನಾವು ಅವಕಾಶ ಕೊಟ್ಟಿವಿ ಅಂತಂದ್ರೆ ಆ ತಾಯಿ ಶಾಸಕಿ ಆಗಬಹುದು, ಸಚಿವೆ ಆಗಬಹುದು, ಮನಸ್ಸು ಮಾಡಿದ್ರು ಅಂತಂದ್ರೆ ಈ ದೇಶದ ಪ್ರಧಾನ ಮಂತ್ರಿನೂ ಕೂಡ ಆಗಬಹುದು ಅನ್ನೋದಕ್ಕೆ ಬಹಳ ಅದ್ಭುತವಾಗಿರುವಂತ ನಿದರ್ಶನಗಳನ್ನು ನಾವು ನೋಡ್ತೀವಿ. ಆ ಹಿನ್ನೆಲೆಯಲ್ಲಿ ಶಶಿಕಲಾ ತಾಯಿಯವರು ಇವತ್ತು ಶಾಸಕಿಯಾಗಿ, ಸಚಿವೆಯಾಗಿ ಬಹಳ ಅರ್ಥಪೂರ್ಣವಾಗಿರುವಂತಹ ಸೇವೆಯನ್ನು ಸಲ್ಲಿಸಿರುವಂತಹ ಅನೇಕ ಉದಾಹರಣೆಗಳನ್ನ ನಾವು ನೋಡ್ತೀವಿ. ನಮ್ಮ ಸೇಗುಣಸಿಯ ಪಕ್ಕದಲ್ಲಿ ಕಾಳಿಗುಡ್ಡ ಅಂತ ಒಂದು ಊರದ, ಅದಕ್ಕೆ ಕೋಳಿಗುಡ್ಡ ಕೋಳಿಗುಡ್ಡ ಅಂತ ಕರೀತಾರೆ. ಅಲ್ಲಿ ಬಹಳ ಅದ್ಭುತವಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ 1 ಕೋಟಿ ರೂಪಾಯಿಗಳನ್ನು ಆ ಗ್ರಾಮಕ್ಕೆ ಕೊಟ್ಟರು ಅವರು. ಅವ್ರೇನು ಕೇಳಿರ್ಲಿಲ್ಲ, ಇವರೇ ಹೋಗಿ ಈ ಊರು ಉದ್ಧಾರ ಆಗಲಿ, ಈ ಊರಿಗೆ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕಾಗಿ ಅವರು ಅಂಥದ್ದೊಂದು ಕಾರ್ಯವನ್ನು ಮಾಡಿದರು. ಬಹಳ ಖುಷಿ ಆಗ್ತದೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳ್ತಾರೆ. ತಾಯಿ ಎಷ್ಟು ಶಕ್ತಿ ಇರ್ತದೆ ಅಂದ್ರೆ ತೊಟ್ಟಿಲು ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು ಅನ್ನೋದಕ್ಕೆ ಒಂದು ಬಹಳ ದೊಡ್ಡ ಉದಾಹರಣೆ ಅಂತಂದ್ರೆ ನಮ್ಮ ಶಶಿಕಲಾ ತಾಯಿಯವರು. ನಾವೆಲ್ಲರೂ ಅವರನ್ನು ಅಭಿನಂದಿಸಬೇಕು. ಹಾಗೇನೆ ನಮ್ಮ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಬಗ್ಗೆ ನಾವು ಎಷ್ಟು ಹೇಳೋದು ನೋಡಿ. ಸುಮಾರು ಒಂದು ವರ್ಷದ ಹಿಂದೆ ನಾನು ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಿಂದ PhD ಪದವಿಯನ್ನು ನಾನು ಪಡ್ಕೊಳ್ಳುವಂತ ಒಂದು ಸಂದರ್ಭ. ಅಲ್ಲಿ ಸುವರ್ಣ ವಿಧಾನಸೌಧದೊಳಗೆ ಎಲ್ಲ ಕಾರ್ಯಕ್ರಮ ಸೆಟ್ ಆಗಿತ್ತು, ಎಲ್ಲ ವೇದಿಕೆಯಲ್ಲಿ ಎಲ್ಲ ಅರೇಂಜ್ಮೆಂಟ್ ಎಲ್ಲ ರೆಡಿ ಆಗಿತ್ತು. ಅವತ್ತು ಕಾರಣಾಂತರಗಳಿಂದ ನಮ್ಮ ಗವರ್ನರ್ ಅವರು ಆ ಕಾರ್ಯವನ್ನ, ಅಲ್ಲೇ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಅವರು ಬೆಂಗಳೂರಿಗೆ ಹೋದರು. ನಾವು ಅಲ್ಲಿ ಅವಾರ್ಡನ್ನು ತೆಗೆದುಕೊಳ್ಬೇಕು ಅಂತ ತಿಳ್ಕೊಂಡು ಸುವರ್ಣಸೌಧಕ್ಕೆ ಹೋದ್ರೆ ನಾನು ಕಾವಿ ಬಟ್ಟೆನ ಹಾಕೊಂಡು ಅಲ್ಲಿ ಹೋಗಿದ್ದು. ನನ್ನೇನು ನಮ್ಮ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ನೋಡಿದ್ರು, ಅವರೇ ಅವತ್ತು ಮುಖ್ಯ ಅತಿಥಿಗಳಾಗಿದ್ರು. ನಾನು ಅಲ್ಲಿ ಅವಾರ್ಡನ್ನು ತೆಗೆದುಕೊಳ್ಬೇಕಂತ ತಿಳ್ಕೊಂಡು ಬಂದಾಗ ಜೊಲ್ಲೆ ಅವರು ಏನು ಮಾಡಿದ್ರು ಅಂದ್ರೆ, ನಿಮಗೆಲ್ಲ ಗೊತ್ತಾಗಬೇಕು, ಒಂದು ಸಂಸ್ಕೃತಿ ಸಂಸ್ಕಾರ ಅನ್ನೋದು ಹೆಂಗಿರ್ತದೆ ಅಂದ್ರೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಚೀಫ್ ಗೆಸ್ಟ್ ಆಗಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಸುವರ್ಣ ವಿಧಾನಸೌಧದಲ್ಲಿ ಆ ಕಾರ್ಯಕ್ರಮ ನಡೀತಾ ಇತ್ತು. ಅತ್ಯಂತ ಘನತೆವೆತ್ತ ವೇದಿಕೆಯಾಗಿತ್ತು. ಎಲ್ಲ ವೆಲ್ ರೆಡ್ ಪರ್ಸನ್ಗಳೆಲ್ಲ ಅಲ್ಲಿದ್ರು. ಯೂನಿವರ್ಸಿಟಿ ವಿಟ್ಸ್ ಅಂತ ನಾವೇನು ಕರಿತೀವಿ, ಎಲ್ಲರೂ ಅಲ್ಲಿದ್ರು. ಅವ್ರು ಏನು ಮಾಡಿದ್ರು ಅಂದ್ರೆ, ನಾ ಬಂದ ತಕ್ಷಣನೇ ಬೂಟ್ಗಳನ್ನು ತೆಗೆದಿಟ್ಟು ನನಗೇನು ಅವಾರ್ಡ್ ಕೊಡಬೇಕಲ್ಲ, ಅದನ್ನು ಕೊಡುವುದಕ್ಕಿಂತ ಪೂರ್ವದಲ್ಲಿ ನನ್ನ ಪಾದಗಳಿಗೆ ನಮಸ್ಕಾರ ಮಾಡಿ ಅವಾರ್ಡನ್ನು ಕೊಡುವಂತಹ ಒಂದು ಸಂಸ್ಕಾರ ಯಾರಿಗದೆ ಅಂದ್ರೆ ಅಣ್ಣಾ ಸಾಹೇಬ್ ಅವ್ರಿಗೆ ಅದ ಅಲ್ಲ, ಅದೇ ನಮ್ಮದೊಂದು ಅದ್ಭುತವಾಗಿರುವಂತಹ ಒಂದು ಭಾಗ್ಯ ಅಂತ ನಾವು ಭಾವಿಸ್ಕೋಬೇಕು. ಇಂಥ ರಾಜಕೀಯ ನಾಯಕರನ್ನ, ರಾಜಕೀಯ ಧುರೀಣರನ್ನ ನಾವು ಯಾಕೆ ಈ ಮಾತುಗಳನ್ನ ನಾವು ಹೇಳ್ತೀವಿ ಅಂದ್ರೆ ಔಪಚಾರಿಕವಾಗಿ ಹೇಳೋದಲ್ಲ. ಇಷ್ಟು ಸಂಸ್ಕೃತಿ ಸಂಸ್ಕಾರವನ್ನು ಇಟ್ಕೊಂಡಿರುವಂತಹ ನಮ್ಮ ಅಣ್ಣಾ ಸಾಹೇಬ್ ಜೊಲ್ಲೆಯವರು, ನಮ್ಮ ಶಶಿಕಲಾ ತಾಯಿಯವರು ಬಹಳ ಅರ್ಥಪೂರ್ಣವಾಗಿರುವಂತಹ ಸೇವೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಶ್ರೀಮಠಕ್ಕೂ ಅವರಿಗೂ ಬಹಳ ಅದ್ಭುತವಾಗಿರುವಂತಹ ಒಂದು ಸಂಬಂಧ ಇರುವಂತಹದ್ದು. ಆ ಒಂದು ಪರಂಪರೆಯನ್ನ, ಆ ಒಂದು ಲೆಗಸಿಯನ್ನ ಯಾರು ಕಂಟಿನ್ಯೂ ಮಾಡಬೇಕು? ನಮ್ಮ ಬಸವ ಪ್ರಸಾದ್ ಅವರು ಕಂಟಿನ್ಯೂ ಮಾಡಬೇಕು. ನಮ್ಮ ಜ್ಯೋತಿ ಪ್ರಸಾದ್ ಅವರು ಅವರ ಸುಪುತ್ರರಾಗಿ ಒಂದು ಅದ್ಭುತವಾಗಿರುವಂಥ ಭಾಗ್ಯವನ್ನು ತೆಗೆದುಕೊಂಡು ಬಂದಿರುವಂಥವರು. ನಮ್ಮ ಬಸವಪ್ರಸಾದ್ ಜೊಲ್ಲೆ ಅವರ ಮೇಲೆ ಬಹಳ ದೊಡ್ಡ ಹೊಣೆಗಾರಿಕೆ ಅದ. ಅದನ್ನು ಈಡೇರಿಸುವಂತಹ, ಸಮರ್ಥವಾಗಿ ನಿಭಾಯಿಸುವಂತಹ ಶಕ್ತಿ ಸಾಮರ್ಥ್ಯನೂ ಕೂಡ ಅವರಿಗದೆ. ಅವರೊಬ್ಬ ಎಮರ್ಜಿಂಗ್ ಸ್ಟಾರ್ ಹಂಗೆ ನಮಗೆ ಕಾಣ್ತಾರೆ. ಉದಯೋನ್ಮುಖವಾಗಿ ಅವರು ಬೆಳೀತಾ ಇರುವಂಥದ್ದನ್ನು ನೋಡಿದರೆ ನನಗಂತೂ ಬಹಳ ಖುಷಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈ ಕುಟುಂಬಕ್ಕೂ ಈ ಶಿಕ್ಷಣ ಸಂಸ್ಥೆಗೂ ಒಳ್ಳೆಯದಾಗಲಿ. ತಾವೆಲ್ಲ ಬಹಳ ಹೊತ್ತಿನಿಂದ ಕೂತ್ಕೊಂಡಿದ್ದೀರಿ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡಬೇಕು ಅಂತ ತಿಳ್ಕೊಂಡು ಕೂತ್ಕೊಂಡಿದ್ದೀರಿ. ತಮಗೆಲ್ಲರಿಗೂ ಶುಭಾಶಯವನ್ನು ಕೋರಿ ನಮ್ಮ ಜ್ಯೋತಿ ಪ್ರಸಾದ್ ಅವರು ಶತಾಯುಷಿಗಳಾಗಬೇಕು, ಅವರಿಗೆ ಒಳ್ಳೆಯದಾಗಲಿ. ಬಸವಾದಿ ಪ್ರಮಥರ ಆಶೀರ್ವಾದ, ಅಂತಃಕರಣ, ನಮ್ಮ ಮುರುಗೇಂದ್ರ ಶಿವೇಗಳವರ ಆಶೀರ್ವಾದ, ಹಾನಗಲ್ಲ ಕುಮಾರ ಶಿವೇಗಳವರ ಆಶೀರ್ವಾದ ಅವರನ್ನು ನಿರಂತರವಾಗಿ ಕಾಯಲಿ ಹಾಗೆ ಅನ್ನುವ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಕೋರಿ ನನ್ನ ಮಾತುಗಳನ್ನು ಪೂರ್ಣಗೊಳಿಸ್ತೇನೆ. ಶರಣಾರ್ಥಿ.